ಆದರೆ ಯಾರೆಲ್ಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದಾರೋ ಅವರೆಲ್ಲರೂ ಕೂಡ ಮಹಾನ್ ಚೇತನಗಳೇ. ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಕ್ತು, ಕಳೆದ 76 ವರ್ಷಗಳಿಂದ ಈಚೆಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಮ್ಮ ದೇಶದಲ್ಲಿ ಮಹಾನ್ ಚೇತನಗಳು ಹುಟ್ಟುಕೊಳ್ಳಲೇ ಇಲ್ಲ. ಕಳೆದ 4 ವರ್ಷದಿಂದ ಆಚೆಗೆ ಮತ್ತೆ ಸ್ವಾತಂತ್ರ್ಯ ಸಿಕ್ಕಾಗಿಂದ ಈಚೆಗೆ. ಕಾರಣ ಯಾರಿಗಾದ್ರೂ ಅನ್ಸಿರ್ಬಹುದಾ? ಕಾರಣ ಏನು ಅಂತಂದ್ರೆ, ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಮ್ಮ ದೇಶದಲ್ಲಿ ಮಹಾನ್ ಚೇತನಗಳು ಹುಟ್ಟುಕೊಳ್ಳದೇ ಇರುವುದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ಹುಟ್ಕೊಂಡಿತ್ತು JCB. JCB ಅನ್ನುವಂತಹ ಮೂರು ಪಕ್ಷಗಳು ಹುಟ್ಕೊಂಡು, ಹಾಗಾಗಿ ಆ ಪಕ್ಷಗಳು ಮಹಾನ್ ಚೇತನಗಳನ್ನ ಹುಟ್ಟು ಹಾಕಲಿಲ್ಲ. ಈ ದೇಶಕ್ಕೆ, ಈ ನಾಡಿಗೆ, ಈ ಸಮಾಜಕ್ಕೆ ಉಪಯೋಗ ಆಗುವಂತಹ ಚೇತನಗಳನ್ನ ಹುಟ್ಟು ಹಾಕಲಿಲ್ಲ. ಆದ್ರೆ ಆ JCB ಪಕ್ಷಗಳು ಹುಟ್ಟು ಹಾಕಿದ್ದು ಮಹಾನ್ ಚೇಳಗಳನ್ನ, ನಾಡದ್ರೋಹಿಗಳನ್ನ, ಭ್ರಷ್ಟಾಚಾರಿಗಳನ್ನ ಹಾಗೂ ಈ ನಾಡಿನ ಈ ಜನರ ನೆಮ್ಮದಿಯನ್ನ ಕಿತ್ಕೊಳ್ಳುವಂತಹ ಹಾಗೂ ಈ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆಯುವಂತಹ ಚೇಳಗಳನ್ನ ಸೃಷ್ಟಿ ಮಾಡಿರುವುದು ಈ JCB ಪಕ್ಷ. ಹಾಗಾಗಿ ನಮ್ಮ ದೇಶದಲ್ಲಿ ಸ್ವತಂತ್ರ ನಂತರ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹುಟ್ಟಿದ ಪೂರ್ವದಲ್ಲಿ ಅಂತಹ ಮಹಾನ್ ಚೇತನಗಳು, ನಾವು ಇತಿಹಾಸದ ಪುಟದಲ್ಲಿ ಓದ್ತಾ ಇರುವಂತಹ ಮಹಾನ್ ಚೇತನಗಳು ಹುಟ್ಕೊಳ್ಳಲೇ ಇಲ್ಲ, ಕಾಣುವುದಕ್ಕೂ ಸಿಗಲಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನಾದರೂ ಇತಿಹಾಸದ ಪುಟದಲ್ಲಿ ನಾವು ಓದ್ತಾ ಇರುವಂತಹ ಮಹಾನ್ ಚೇತನಗಳನ್ನ, ಈ ನಾಡಿನ ಭವಿಷ್ಯದ, ಈ ಜನರ ಭವಿಷ್ಯದ, ದೇಶದ ಭವಿಷ್ಯದ ಉತ್ತಮ ನಾಯಕರುಗಳನ್ನ ಏನಾದರೂ, ಅಂದ್ರೆ ಮಹಾನ್ ಚೇತನಗಳನ್ನ ಏನಾದರೂ ಹುಟ್ಟು ಹಾಕ್ತಿದೆ ಅಂತ ಆದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಹಾಗಾಗಿ ನಾನು